ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಪಿಂಕು ದಾಸವಾಳ, ಅಂದರೆ ಚಿಕ್ಕ ಚಿಕ್ಕದಾಗಿ ಹೂವೆಲ್ಲ ಬಿಡುತ್ತಲ್ಲ ಆ ಥರದ್ದು. ಅಂದರೆ ಇದು ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಅಂದರೆ ಎಲೆಗೆ ಒಂದೊಂದು ಹೂವು, ಅಷ್ಟು ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ ಇದು. ಅಂದರೆ ಸ್ವಲ್ಪ ಇವತ್ತು ಗಾರ್ಡನ್ ಅಪ್ಡೇಟು ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಮಳ್ಳೆ ಹೂವಿನ ಗಿಡ. ಅಂದರೆ ಇದನ್ನು ಸಂಜೆ ಟೈಮು ಹಾರ್ವೆಸ್ಟ್ ಮಾಡಿ ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಸಂಜೆ 6 ಗಂಟೆ, 6 ಗಂಟೆ ಸಮಯದಲ್ಲಿ ಹೆಂಗೆ ಅರಳ್ತಾ ಇದೆ ಅಂತ. ಇದು ಡಬಲ್ ಪೇಟಲು ದಾಸವಾಳ ಅದು. ಇದು ಪನ್ನೀರ್ ರೋಸು, ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ ಅಂತೂ. ನೋಡಿ, ಅವರೆಕಾಯಿ ಗೊಂಚಲು ಗೊಂಚಲು ಅವರೆಕಾಯಿಗಳು. ಅಂದರೆ ಈ ಅವರೆಕಾಯಿನಲ್ಲಿ ಮೂರು ಥರ ವೆರೈಟಿ ಇದೆ. ಇದರಲ್ಲಿ ನಾನು ಮೂರು ಥರ ವೆರೈಟಿ ತೋರಿಸ್ತೀನಿ. ನೋಡಿ, ಇದು ಅಂದರೆ ಬಳ್ಳಿ ಥರ ಹಬ್ಕೊಂಡು ಹೋಗುತ್ತಲ್ಲ ಅದು, ಆ ಥರ ಗಿಣ್ಣವರೆ ಅಂತಲೂ ಅಂತಾರೆ, ಮಾಮೂಲಿ ಅವರೆಕಾಯಿ ಥರ ಬಿಡುತ್ತಲ್ಲ ಆ ಥರನೂ ಸಹ ಅಂತಾರೆ. ನೋಡಿ, ಅದು ಎಷ್ಟು ಚೆನ್ನಾಗಿ ಅವರೆಕಾಯಿ ಎಲ್ಲನೂ ಸಹ ಬಿಟ್ಟಿದೆ. ಅದರಲ್ಲೂ ಈ ಅವರೆಕಾಯಿ ಅಂತೂ ಎಲೆಗೆ ಒಂದೊಂದು ಕಾಯಿ ಬಿಡುತ್ತೆ, ತುಂಬ ಚೆನ್ನಾಗಿ ಕಾಯಿ ಬಿಡುತ್ತೆ. ಒಂದು ಮೂರು ಗಿಡ ಏನೋ ಇದೆ, ಆವಾಗೆ ತೋರಿಸಿದ್ನಲ್ಲ, ಅದು ಒಂದು ಕಡೆ ಹಬ್ಸಿದ್ದೀನಿ. ಇನ್ನು ಈ ಸೈಡು ಅದೇ ಪನ್ನೀರ್ ರೋಸು ಅನ್ನಲ್ಲ, ಆ ಪನ್ನೀರ್ ರೋಸು ಆ ಪಾಟಲ್ಲೂ ಸಹ ಒಂದು ಗಿಡ ಹಾಕಿದ್ದೀನಿ. ಅದು ಆ ಗಿಡದಲ್ಲೂ ಚೆನ್ನಾಗಿ ಅದು ಗಿಣ್ಣವರೆಕಾಯಿ ಎಲ್ಲ ಬಿಟ್ಟಿದೆ. ನೋಡಿ, ಅದು ಹುಳ ಎಲ್ಲ ಆಗಿರುತ್ತಲ್ಲ ಎಲೆ, ಅದನ್ನೆಲ್ಲ ತೆಗೆದ್ಬಿಡಿ ಈ ಥರ. ಅಂದರೆ ನಮಗೇನಾದರೂ ಕಣ್ಣಿಗೆ ಕಾಣಿಸ್ದಾಗ ಹುಳ ಅಂದರೆ ಅದ್ರಲ್ಲಿ ಹುಳ ಇರೋದಿಲ್ಲ, ಅಂದರೆ ಎಲೆ ಎಲ್ಲ ತೂತ ತೂತ ಆಗಿರುತ್ತೆ ನೋಡಿ, ಆ ಥರ ಇರೋದನ್ನೆಲ್ಲನೂ ತೆಗೆದ್ಬಿಡ್ಬೇಕು. ಇನ್ನು ಇದು ಅಲಸಂದೆಕಾಯಿ. ಅಲಸಂದೆಕಾಯಿ ಅಂತೂ ತುಂಬ ಚೆನ್ನಾಗಿ ಬಿಟ್ಟಿದೆ ಈ ಸತಿ ಅಂತೂ ಗಾರ್ಡನಲ್ಲಿ. ಈ ಅಲಸಂದೆಕಾಯಿ ಗಿಡ ಅಂತೂ ಸುಮಾರು ಗಿಡಗಳನ್ನ ಹಾಕಿದ್ದೀನಿ. ಅಂದರೆ ಇದನ್ನೇನು ನಾನು ಸಪ್ರೇಟಾಗಿ ಹಾಕಿಲ್ಲ. ಅಂದರೆ ದಾಸವಾಳ ಗಿಡ ಪಾಟಲ್ಲಿ ಮತ್ತು ಯಾವ್ಯಾವ ಪಾಟಲ್ಲಿ ಖಾಲಿ ಇರುತ್ತೆ ನೋಡಿ ಜಾಗ, ಆ ಪಾಟಲ್ಲಿ ಎಲ್ಲ ಗಿಡದ ಪಾಟಲ್ಲೂ ಸಹ ಹಾಕಿದ್ದೀನಿ. ಹಂಗಾಗಿ ತುಂಬ ಚೆನ್ನಾಗಿ ಕಾಯೆಲ್ಲನೂ ಬಿಟ್ಟಿದೆ. ನೋಡಿ, ಇದು ದಾಸವಾಳ ಡಬಲ್ ಪೆಟಲು, ಕೆಂಪುದು ಬಿಡುತ್ತೆ ನೋಡಿ ಆ ಥರದ್ದು. ಆ ಪಾಟಲ್ಲಿ ಹಾಕಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಯೆಲ್ಲ ಬಿಟ್ಟಿದೆ. ಇದನ್ನು ಅಷ್ಟೇ ಹೀರೆಕಾಯಿ ಬೀಜಕ್ಕೆ ಬಿಟ್ಟಿದ್ದೀನಿ. ಇದು ಬೀಜ ಆದಮೇಲೆ ಅದು ಗಿಡ ಎಲ್ಲ ತೆಗೆದುಬಿಟ್ಟು ಬೇರೆ ಬೀಜ ಇಡಬೇಕು. ಹಂಗಾಗಿ ಅದು ಬೀಜ ಆಗಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಇನ್ನು ಅಲ್ಲಿ ಸ್ವಲ್ಪ ಟೊಮೊಟೊ ಹಣ್ಣು ಇದೆ ನೋಡಿ. ಅವರೆಕಾಯಿ ಅಂತೂ ತುಂಬ ಚೆನ್ನಾಗಿ ಅವರೆಕಾಯಿ ಎಲ್ಲ ಬಿಟ್ಟಿದೆ. ಅಂದರೆ ಅವರೆಕಾಯಿ ಅಂದರೆ ಇದು ಮಾಮೂಲಿ ಅವರೆಕಾಯಿ ಬರುತ್ತಲ್ಲ ಆ ಥರದ್ದಲ್ಲ, ಅಂದರೆ ಅದು ಚಪ್ರದ ಅವರೆಕಾಯಿ. ನೋಡಿ, ಇದು ಜೀನಿಯಾ. ಜೀನಿಯಾನು ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಜೀನಿಯಾನು ಇದೆ. ಅಂದರೆ ಇದು ಡಬಲ್ ಪೆಟಲ್ ಜೀನಿಯಾ. ಜೀನಿಯಾದಲ್ಲೇ ಇನ್ನೂ ಒಂಥರ ಬರುತ್ತೆ, ಅಂದರೆ ಇದು ಡೇರೆ ಹೂವು ಬಿಡುತ್ತೆ ನೋಡಿ, ಆ ಥರ ಬರುತ್ತೆ. ಇಲ್ಲೊಂದು ಹೀರೆಕಾಯಿ ಇದೆ. ಅಂದರೆ ಸುಮಾರು ಹಾರ್ವೆಸ್ಟ್ ಮಾಡಿದ್ದೀನಿ, ಇದೊಂದು ಬಿಟ್ಟಿದೆ, ಹಂಗೆ ತೋರಿಸ್ತಿದ್ದೀನಿ ನಿಮಗೆ. ತರಕಾರಿಗಳನ್ನ ನಾವು ಈ ಥರ ಬಳ್ಳಿ ಹಬ್ಬಿಸ್ಬಿಟ್ಟು ಈ ಜೋತ್ ಬೀಳೋ ಥರ ಬಿಟ್ಟಾಗ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೋಡಿ, ಅಲಸಂದೆಕಾಯಿ. ಅಲಸಂದೆಕಾಯಿನೂ ಅಷ್ಟೇ ಸುಮಾರು ಇದ್ದಾವೆ ಗಾರ್ಡನಲ್ಲಿ. ಅಂದರೆ ಇದು ಸಣ್ಣ ಸಣ್ಣದು, ಇದು ಅಲಸಂದೆಕಾಯಿ ಅಲ್ಲ, ಈ ಬೀನ್ಸ್ ಥರ ಬರುತ್ತೆ ನೋಡಿ ಸಣ್ಣ ಕುದ್ದಕ್ಕೆ, ಆ ಥರದ್ದು.
ಅಂದರೆ ನಾನು ಅದು ಬೀಜ ಗೊತ್ತಾಗಿಲ್ಲ, ಒಂದರಲ್ಲೇ ಹಾಕಿದ್ದೀನಿ. ಅಂದರೆ ಅದು ಬಳ್ಳಿ ಹಬ್ಕೊಂಡು ಹೋಗಿದೆ, ಏನೂ ಮಾಡೋಕ್ಕಾಗೋದಿಲ್ಲ. ಈ ಬಳ್ಳಿ ಹಬ್ಸೋದಕ್ಕೆ ಅಂತಲೇ ನಾನು ಈ ಥರ ಕೋಲ್ಗಳೆಲ್ಲನೂ ತಗೊಬಂದು ನೆಟ್ಟಿದ್ದೀನಿ. ಅದರಲ್ಲೂ ಈ ಗಾಳಿಗಂತೂ ತುಂಬ ಗಾಳಿ ಅಲ್ವಾ, ಹಂಗಾಗಿ ಎಲ್ಲ ಬೊಗ್ಗೋದಂಗೆ ಆಗ್ಬಿಟ್ಟಿದೆ. ಅದನ್ನೆಲ್ಲ ತೆಗೆದುಬಿಡ್ಬೇಕು. ಯಾಕೆಂದರೆ ಹೀರೆಕಾಯಿ ಒಂದು ಸ್ವಲ್ಪ ಇದೆ, ಅದೆಲ್ಲ ಹಾರ್ವೆಸ್ಟ್ ಮಾಡಾದ್ಮೇಲೆ ಅದೆಲ್ಲ ತೆಗೆದು ಹೀರೆಕಾಯಿ ಬಳ್ಳಿ ಎಲ್ಲ ಕಟ್ ಮಾಡಿ ತೆಗೆದುಬಿಡ್ಬೇಕು. ಹಂಗಾಗಿ ಸ್ವಲ್ಪ ಇರಲಿ ಅಂತ ಹಂಗೆ ಬಿಟ್ಟಿದ್ದೀನಿ. ಅವರೆಕಾಯಿನಲ್ಲಿ ಮೂರು ಥರ ವೆರೈಟಿ ಅವರೆಕಾಯಿ ಇದೆ. ಒಂದು ಗಿಣ್ಣು ಅವರೆಕಾಯಿ ಥರನೂ ಬಿಟ್ಟಿದೆ, ಅಂದರೆ ಸಣ್ಣ ಸಣ್ಣದು, ಅದನ್ನು ಬೀಜ ಆಗಲಿ ಅಂತ ಬಿಟ್ಟಿದ್ದೀನಿ.
ಏನು ಏನು ಮಗ್ನೆ, ಹೊಡೆದ್ಬಿಟ್ಲ ಅಮ್ಮ? ಹೊಡೆದ್ಬಿಟ್ಲು ನಿನ್ನ? ಹ್ಞೂ ಹೋಲಿ.
ಜಾನಿ ಇವತ್ತು ಎಂಥ ಕೆಲಸ ಮಾಡಿದ್ದಾನೆ ಅಂದರೆ ಬಟ್ಟೆ ಎಲ್ಲನೂ ಎಳೆದು ಎಲ್ಲ ಹರ್ದಾಕ್ಬಿಟ್ಟಿದ್ದಾನೆ. ಹಂಗಾಗಿ ನನಗೆ ಕೋಪ ಬಂದು ಹೊಡೆದ್ಬಿಟ್ಟೆ. ಹಂಗಾಗಿ ಪಾಪ ಅವನ್ನ ಸಮಾಧಾನ ಮಾಡಿದೆ ಅಷ್ಟೇ. ನೋಡಿ, ಇನ್ನು ಇವು ಸಣ್ಣ ಸಣ್ಣದು ಅಂದರೆ ಬೀನ್ಸ್ ಥರ ಬರುತ್ತೆ ನೋಡಿ. ಇದು ಅಲಸಂದೆಕಾಯಿ ಥರ, ಇದು ಅಲಸಂದೆಕಾಯಿ ಅಲ್ಲ ನೋಡಿ, ಇದು ಬೀನ್ಸು. ಇದನ್ನು ನಾನು ಮಲ್ಲಿಗೆ ಗಿಡದಲ್ಲಿ ಹಾಕಿದ್ದೆ ಒಂದು, ಅದು ತುಂಬ ಚೆನ್ನಾಗೆ ಹಬ್ಕೊಂಡು ಹೋಗಿದೆ ನೋಡಿ. ಅಲ್ಲಿ ಅದು ಕಟ್ಟಿದ್ದೀನಿ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು. ಮಲ್ಲಿಗೆ ಗಿಡದಲ್ಲಿ ಹಾಕಿರೋ ಅಂಥದ್ದು ನಾನು. ಅಂದರೆ ಯಾವುದೇ ಒಂದು ಪಾಟ್ ಆದ್ರೂ ಅಷ್ಟೇ ಖಾಲಿ ಬಿಡೋದಿಲ್ಲ, ಅದರಲ್ಲಿ ಯಾವುದಾದ್ರೂ ಒಂದೊಂದು ಬೀಜ ಇಟ್ಟಿರ್ತೀನಿ ನೋಡಿ. ಈ ಥರ ಆಗುತ್ತೆ, ಹಬ್ಕೊಂಡು ಹೋಗುತ್ತೆ. ನಮಗೆ ಮಲ್ಲಿಗೆ ಹೂವೂ ಸಿಗುತ್ತೆ, ಬೇರೆ ತರಕಾರಿ ಗಿಡನೂ ಸಹ ಹಬ್ಕೊಂಡು ಹೋಗುತ್ತೆ. ಈ ಥರ ಮಾಡೋದು ನೋಡಿ. ಇದೂ ಅಷ್ಟೇ, ಅದೇ ಸಣ್ಣದು ಬೀನ್ಸ್ ಥರ ಬರುತ್ತೆ ಅನ್ನಲ್ಲ, ಅದನ್ನು ಬೀಜಕ್ಕೆ ಬಿಟ್ಟಿದ್ದೀನಿ. ಈಗ ನಾವು ಬೇರೆಯವ್ರ ಹತ್ರ ಬೀಜ ಇಸ್ಕೊಂಡು ಹಾಕಿರ್ತೀವಿ, ನೆಕ್ಸ್ಟು ನಾವು ಅವ್ರ ಹತ್ರ ಕೇಳೋದು ಚೆನ್ನಾಗಿರೋದಿಲ್ಲ ಅಲ್ವಾ, ಹಂಗಾಗಿ ನಾವೇ ಬೀಜ ಮಾಡ್ಕೋಬೇಕು. ಹಂಗಾಗಿ ನಾನು ಅದನ್ನು ಬೀಜಕ್ಕೆ ಬಿಟ್ಟಿದ್ದೀನಿ. ಇದು ಚೆಂಡು ಹೂವು, ದಪ್ಪ ಚೆಂಡು ಹೂವು ಚೆನ್ನಾಗಿದೆ. ಅದೊಂದು ಅದು ಕತ್ತೆ ಚೆಂಡು ಹೂವು ಅಂತೀವಿ ನೋಡಿ, ಅದನ್ನು ತೆಗಿಬೇಕು ಸಸಿ ಎಲ್ಲನೂ. ಇದು ಹೀರೆ ಗಿಡ ಇದೆಯಲ್ಲ, ಇದೆಲ್ಲ ಫುಲ್ಲು ತೆಗಿಬೇಕು. ಹಂಗಾಗಿ ಅವಾಗ ತೆಗಿಯೋಣ ಅಂತ ಸುಮ್ಮನಾಗಿದ್ದೀನಿ. ಮತ್ತು ಇದು ಜೀನಿಯಾ. ಈ ಜೀನಿಯಾನ ನಾನು ಲಾಲ್ಬಾಗಿಂದ ಬೀಜ ತಗೊಬಂದು ಹಾಕಿದ್ದು, ತುಂಬ ಚೆನ್ನಾಗಿ ಸಸಿನೂ ಸಹ ಬಂದಿದೆ. ಇದು ದಾಸವಾಳ ಗಿಡ ನೋಡಿ, ಎಲೆ ಒಂದೊಂದು ಮೊಗ್ಗಾಗಿದೆ. ಅದರಲ್ಲಿ ಇದು ಹುಳ ಎಲ್ಲ ತಿಂದಿರುತ್ತಲ್ಲ, ಆ ಥರ ಎಲೆ ಎಲ್ಲನೂ ಬಿಡಬಾರ್ದು. ಅಂದರೆ ಇದು ತೂತ ಎಲ್ಲ ಆಗಿರುತ್ತೆ ನೋಡಿ ಎಲೆ ಮೇಲೆಲ್ಲ, ಆ ಥರದ್ದೆಲ್ಲ ತೆಗೆದ್ಬಿಡ್ಬೇಕು ಅವಾಗ ಅವಾಗೇನೆ. ಅಂದರೆ ಕಣ್ಣಿಗೆ ಕಂಡಿದ್ದನ್ನು ಆವಾಗಲೇ ನಾನು ತೆಗೆದ್ಬಿಡ್ತೀನಿ, ಬಿಡೋದಿಲ್ಲ. ದಾಸವಾಳ ಗಿಡದಲ್ಲೂ ಅಷ್ಟೇ, ನಾನು ಅದರಲ್ಲಿ ಒಂದು ಅವರೆಕಾಯಿ ಬೀಜನೂ ಸಹ ಇಟ್ಟಿದ್ದೆ, ಅದು ಚೆನ್ನಾಗಿ ಬಂದಿದೆ ನೋಡಿ. ಜೀನಿಯಾಗಳಂತೂ ಸುಮಾರು ಒಂದು ನಾಲ್ಕೈದು ಪಾಟಲ್ಲಿ ಹಾಕಿದ್ದೀನಿ, ಎಲ್ಲ ಅದರಲ್ಲಿ ಹೂವು ಸಹ ಬಂದಿದೆ. ಇನ್ನು ಈ ಸೈಡ್ ಬಂತು ಅಂದರೆ ಗುಲಾಬಿ ಹೂವು ನೋಡಿ, ಗುಲಾಬಿ ಗಿಡದಲ್ಲೂ ಅಷ್ಟೇ ದಪ್ಪ ದಪ್ಪ ಹೂವೆಲ್ಲ ಬಿಟ್ಟಿದೆ. ಇದು ಭೃಂಗರಾಜ, ಅಂದರೆ ನಾನೇನು ತಂದು ಹಾಕೇ ಇಲ್ಲ, ಅದು ಪ್ರಕೃತಿ ನೋಡಿ ಎಲ್ಲೋ ಅದು ಒಂದು ಯಾವುದೋ ಮಣ್ಣಲ್ಲಿ ಬೀಜ ಬಂದು ಹುಟ್ಟಿತ್ತೋ ಏನೋ, ಎರಡು ಸಸಿಗಳಾಗಿದೆ. ಅದನ್ನು ನಾನು ಬೇರೆ ಪಾಟಿಗೆ ಹಾಕಿ ಇಟ್ಟಿದ್ದೀನಿ. ಇನ್ನು ಇದು ಸೊಪ್ಪು, ಅದನ್ನು ಬೀಜಕ್ಕೆ ಅಂತ ಬಿಟ್ಟಿದ್ದೀನಿ ನೋಡಿ. ಇದೆ ವೆರೈಟಿ, ಇದು ಗಿಣ್ಣವರೆಕಾಯಿ, ಒಂದೊಂದು ಇಂಚಿಂಚಿಷ್ಟೇ ಬಿಡೋದು. ಇದು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಅದನ್ನು ಅಷ್ಟೇ ನಾನು ಬೀಜಕ್ಕೆ ಅಂತ ಹಾಗೆ ಬಿಟ್ಟಿದ್ದೀನಿ. ಅಂದರೆ ಕೆಲವೊಂದೊಂದು ಸತಿ ನಾವು ಬೀಜ ಇಟ್ಟಾಗ ಗೊತ್ತೇ ಆಗೋದಿಲ್ಲ ನಮಗೆ, ಯಾವ ಏನು ಅಂತ ಗೊತ್ತಾಗೋದಿಲ್ಲ. ಅದು ಕಾಯಿ ಬಿಟ್ಟ ಮೇಲೆ ನಮಗೆ ಗೊತ್ತಾಗೋದು ಇಂಥದೇ ಅಂತ. ನೋಡಿ, ಇದು ಒಂದು ರೆಡ್ ರೋಸು, ತುಂಬ ಚೆನ್ನಾಗಿ ಬಿಟ್ಟಿದೆ. ಅದರಲ್ಲೂ ದಪ್ಪ ದಪ್ಪ ರೋಸು ನೋಡಿ. ಇವು ಜೀನಿಯಾ. ಇದು ಬೀಜಗಳನ್ನ ಉದುರಿಸಿದ್ದೆ ನಾನು ಅಲ್ಲಿ ದಾಸವಾಳ ಗಿಡ ಪಾಟಲ್ಲಿ ಉದುರಿಸಿದ್ದೆ, ಎಷ್ಟೊಂದು ಉಟ್ಕೊಂಡಿದೆ ನೋಡಿ. ಅದನ್ನು ತೆಗೆದು ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ಇನ್ನು ಈ ಸೈಡ್ ಬಂತು ಅಂದರೆ ಇದೆಲ್ಲ ಶಂಖಪುಷ್ಪ. ಶಂಖಪುಷ್ಪ ನಾನೇನು ಜಾಸ್ತಿ ಹಾರ್ವೆಸ್ಟ್ ಮಾಡೋದಿಲ್ಲ, ಗಿಡದಲ್ಲಿ ಹಂಗೇನೆ ಇರುತ್ತೆ. ಏಕೆಂದರೆ ನನಗೆ ಹೆಚ್ಚಾಗಿ ದಾಸವಾಳ ಹೂವೆಲ್ಲ ಸಿಗುತ್ತೆ, ಮತ್ತು ಅದು ಸೇವಂತಿಗೆ ಹೂವು ಎಲ್ಲ ಇರುತ್ತಲ್ಲ, ಹಂಗಾಗಿ ನಾನು ಹೆಚ್ಚಿಗೆ ಈ ಹೂವು ಏನು ಹಾರ್ವೆಸ್ಟ್ ಮಾಡೋದಿಲ್ಲ ಪೂಜೆಗೆ ಎಲ್ಲನೂ ಸಹ ಹಂಗೆ ಬಿಟ್ಟಿರ್ತೀನಿ. ಅಂದರೆ ಗಾರ್ಡನಲ್ಲಿ ನೋಡೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹಂಗೆ ಬಿಟ್ಟಿರ್ತೀನಿ. ಇದು ಇನ್ನು ಈ ಸೈಡ್ ಬಂತು ಅಂದರೆ ಮಳ್ಳೆ ಗಿಡದಲ್ಲಿ ಚಪ್ರದವರೆಕಾಯಿ ಥರ ಹಬ್ಕೊಂಡೋಗುತ್ತೆ ನೋಡಿ, ಎಷ್ಟೊಂದು ಹಬ್ಬಿದೆ ನೋಡಿ. ಅಲ್ಲಿ ಬಳ್ಳಿ ಅಂತೂ ನೋಡ್ತಾ ಇರ್ಬೋದು ನೀವು. ಫುಲ್ಲು ಎಲ್ಲ ನಾನು ಕಟ್ಟಿದ್ದೀನಿ. ಅದು ಕಟ್ ಮಾಡಿ ತೆಗೆದ್ಬಿಡೋಣ ಅಂತಲೇ ಅಂದ್ಕೊಂಡಿದ್ದೆ. ಅದರಲ್ಲಿ ಹೂವು ಸ್ಟಾರ್ಟ್ ಆಗಿದೆ. ಅದು ಯಾವ ಥರ ಅವರೆಕಾಯಿ ಅಂತ ಗೊತ್ತಿಲ್ಲ, ಹಂಗಾಗಿ ನೋಡೋಣ ಅಂತ ಹಂಗೆ ಬಿಟ್ಟಿದ್ದೀನಿ. ಹೂವು ಸ್ಟಾರ್ಟ್ ಆಗಿದೆ, ಅದರಲ್ಲಿ ಯಾವ ಥರ ಬಿಡುತ್ತೋ ಏನೋ ನೋಡೋಣ. ನೋಡಿ, ಇನ್ನು ಇದು ಸೇವಂತಿಗೆ. ಸೇವಂತಿಗೆ ಹೂವಂತೂ ಗೊಂಚಲು ಗೊಂಚಲು ಬಿಡುತ್ತೆ. ಸೇವಂತಿಗೆ ಹೂಗಂತೂ ಬರನೇ ಇಲ್ಲ ನನ್ನ ಗಾರ್ಡನಲ್ಲಿ, ಅಷ್ಟು ಚೆನ್ನಾಗಿ ಹೂವೆಲ್ಲ ಬಿಡ್ತಾ ಇದ್ದಾವೆ ನೋಡಿ. ಅಲ್ಲಿ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಅಂದರೆ ಸೇವಂತಿಗೆ ಗಿಡ ನಾನೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ, ಹಂಗಾಗಿ ತುಂಬ ಚೆನ್ನಾಗಿ ಹೂವು ಸಹ ಬಿಡ್ತಾ ಇದೆ. ಯಾರೆಲ್ಲ ಇನ್ನೂ ಸೇವಂತಿಗೆ ಗಿಡ ಕ್ಲೀನ್ ಮಾಡಿಲ್ಲ, ಮಾಡ್ಕೊಂಬಿಡಿ ಇವಾಗ. ಇನ್ನು ಈ ತಿಂಗಳಿಂದ ಎಲ್ಲ ತುಂಬ ಚೆನ್ನಾಗಿ ಹೂವು ಸ್ಟಾರ್ಟ್ ಆಗುತ್ತೆ. ಇದು ವೈಟುದು, ಅದು ಮೊಗ್ಗಿದಾಗ ಪಿಂಕ್ ಆಗಿರುತ್ತೆ, ಹೂವು ಅರಳದಾಗ ವೈಟ್ ಬರುತ್ತೆ, ಆ ಥರ ಸೇವಂತಿಗೆ ಗಿಡ ಅದು. ಇದು ನೋಡಿ ಒಣಗನೆ ಸೊಪ್ಪು. ಅಂದರೆ ಇದು ನಾನಿಲ್ಲಿ ಮನೆ ಹತ್ರ ಮಾರಕ್ಕೆ ಅಂತ ತರ್ತಿದ್ರಲ್ಲ, ನಮ್ಮ ಪಕ್ಕದ ಮನೆಯವ್ರು ತಗೊಬೇಕಾದ್ರೆ ಅದನ್ನು ಒಂದು ಕಡ್ಡಿಯಲ್ಲಿ ಬಿದ್ದಿತ್ತು, ಅದನ್ನು ತಂದು ನಾನು ಹಂಗೆ ನೆಟ್ಟಿದ್ದೆ. ಅದು ಗಾರ್ಡನ್ ತುಂಬ ಅಂಟ್ಕೊಂಡ್ಬಿಟ್ಟಿದೆ, ಎಲ್ಲ ಪಾಟಲ್ಲೂ ಒಣಗನೆ ಸೊಪ್ಪೇ ಇರುತ್ತೆ. ಇನ್ನು ಇದು ಕರ್ಬೇವಿನ ಬೀಜ ನೋಡಿ, ಅದು ಚೆನ್ನಾಗಿ ಹಣ್ಣಾಗಿರುತ್ತಲ್ಲ, ಅದನ್ನು ಈ ಥರ ಹಂಗೆ ಹಿಚುಕ್ಬಿಟ್ಟು ನೀವು ಬೇರೆ ಪಾಟಲ್ಲಿ ಹಾಕ್ತು ಅಂದ್ರೂ ಅದರಲ್ಲಿ ಸಸಿನೂ ಸಹ ಬರುತ್ತೆ. ಹಾಗಾಗಿ ಸ್ವಲ್ಪ ಅದು ಬೀಜ ಆಗಿತ್ತಲ್ಲ, ಯಾಕೆ ಬಿಸಾಕಬೇಕು ಅಂತ ಹಂಗೆ ಬಿಟ್ಟಿದ್ದೀನಿ. ಅದು ಸ್ವಲ್ಪ ನಮಗೆ ಸಸಿಗಳೂ ಸಹ ಬರುತ್ತೆ. ಇನ್ನು ಇದು ಗೆಣಸು, ಇದು ಸ್ವೀಟ್ ಗೆಣಸು. ಅಂದರೆ ನಾನು ಮನೇಲಿ ಯಾವುದೋ ಒಂದು ಪೀಸ್ ಇತ್ತು, ಅದು ತೊಗೊಂಡೋಗಿ ಸುಮ್ಮನೆ ಅಲ್ಲಿ ನೆಟ್ಟಿದ್ದೆ. ಅದು ಅಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಹಂಗಾಗಿ ಮತ್ತೆ ಯಾಕೆ ತೆಗಿಬೇಕು, ಹಂಗೆ ಇರಲಿ ಅಂತ ಬಿಟ್ಟಿದ್ದೀನಿ. ಇದು ಭೃಂಗರಾಜ ಅಂತ ನಾನು ಅಂದ್ಕೊಂಡಿದ್ದೀನಿ, ಹೌದೋ ಅಲ್ವೋ ನನಗೆ ಕಮೆಂಟಲ್ಲಿ ತಿಳಿಸಿ. ಅಂದರೆ ಭೃಂಗರಾಜ ಅಂತ ನನಗೆ ಅನ್ನಿಸ್ತು, ಹಂಗಾಗಿ ನಾನು ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡಿ ಹಂಗೆ ಇಟ್ಟಿದ್ದೀನಿ. ಇದನ್ನು ನಾನೇನು ತಂದು ಹಾಕಿಲ್ಲ, ಇದು ಎಲ್ಲೋ ಮಣ್ಣಲ್ಲಿ ಬೀಜ ಉದುರಿ ಬಂದಿತ್ತೋ ಏನೋ ಗೊತ್ತಿಲ್ಲ, ಗಾರ್ಡನಲ್ಲಿ ಉಟ್ಕೊಂಡಿತ್ತು. ಅದನ್ನು ನಾನು ಈ ಪಾಟಲ್ಲಿ ಅದು ಸಸಿ ಬಂದಿತ್ತು, ಅದನ್ನು ತೆಗೆದುಬಿಟ್ಟು ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡಿದ್ದೀನಿ. ಹಂಗಾಗಿ ಅದನ್ನು ಹಂಗೆ ಇಟ್ಟಿದ್ದೀನಿ. ಭೃಂಗರಾಜ ಅಂತ ನಾನು ಅಂದ್ಕೊಂಡಿದ್ದೀನಿ, ಏನೋ ಗೊತ್ತಿಲ್ಲ, ನಿಮಗೆ ಗೊತ್ತಿತ್ತು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಈಗ ಪಕ್ಷಿಗಳು ಏನಾದರೂ ಈ ಥರದ್ದು ಬೀಜ ಎಲ್ಲ ತಿಂದ್ಬಿಟ್ಟು ಅಲ್ಲೇನಾದರೂ ಪಿಚ್ಕೆ ಏನಾದರೂ ಇಕ್ಕಿದಾಗ ಅದು ಉದುರಿ ಏನಾದರೂ ಹುಟ್ಟಿರುತ್ತೋ ಏನೋ ಗೊತ್ತಿಲ್ಲ. ಹಂಗಾಗಿ ನಾನು ಇದು ಯಾವುದೇ ರೀತಿ ದುಡ್ಡೆಲ್ಲ ಕೊಟ್ಟು ತಂದು ಹಾಕಿಲ್ಲ. ಎರಡು ಸಸಿ ಬಂದಿತ್ತು, ಅದನ್ನು ನಾನು ಬೇರೆ ಪಾಟಿಗೆ ಹಾಕಿದ್ದೀನಿ ಅಷ್ಟೇ. ನೋಡಿ, ಈ ಪ್ರಕೃತಿ ಎಷ್ಟು ವಿಸ್ಮಯ. ಕೆಲವೊಂದೊಂದು ಸರಿ ನಮಗೆ ಬೇಕಾಗಿರೋದು ತಾನಾಗೇ ಸಿಗುತ್ತೆ, ಆವಾಗ ಎಷ್ಟು ಖುಷಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.